ಹೇಳಿ ಔಷಧಿ ಉಪಚಾರ ಮಾಡುವ ಅದೇ ಡಾಕ್ಟರ್ ಜೊತೆಗೆ ತಮ್ಮ ಮೈಯನ್ನು ಒಪ್ಪಿಸಿ ಬರುವ ಹೇಸಿಗೆ ಹೆಣ್ಣುಗಳಷ್ಟಿಲ್ಲ ಮದುವೆಯ ಮುನ್ನ ಮತ್ತೊಬ್ಬನ ಗಂಡನ ಜೊತೆಗೆ ಸರಸವಾಡಿ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಪಿಂಡಕ್ಕೆ 9 ತಿಂಗಳ ಮುಗಿಯುವ ಮುನ್ನವೇ ತಿಪ್ಪೆಗೆ ಶಿವ ನಿಮ್ಮಂತ ಆದದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ. ಅಂದಾಗ ನಿನ್ನ ಶೀಲ ತಿಂದು ಸೆಪ್ಪೆ ಮಾಡಿದರೆ ಯಾವ ಗರತಿಯರು ಎದ್ದು ಬರಲ್ಲ ಈ ನಿನ್ನ ಗರತಿಯರ ಸಮಾಜದಲ್ಲಿ.
ಏ, ಬಾಯಿ ಮುಚ್ಚು, ಹಾದರಕ್ಕೆ ಹುಟ್ಟಿದ ಹಾದ್ರಗಿದ್ದೆ ಮಗನೇ.
ತಿಂಗಳಿಗೊಮ್ಮೆ ತೆಕ್ಕಿ ತೊಳೆಯುವ ಅರಸು ಎಣ್ಣೆ, ನೀನು ನನ್ನ ತಾಯಿಯ ಬಗ್ಗೆ ಮಾತಾಡಿ ಹೊತ್ತು ರೊಂಡೆ. ಬಾರೇ ಬಾ, ಕೈಗೆ ಹಚ್ಚಿದ ಮದರಂಗಿ ಅಂತಾಳೆ. ಈ ಪ್ರಚಂಡ ಪೃಥ್ವಿರಾಜನಲ್ಲಿ ನೇರಿಂದ ಶೀಲಾಭಿಷೇಕ.
ಕಾಪಾಡಿ, ಯಾರಾದ್ರೂ ಕಾಪಾಡಿ.
ದುಷ್ಟ ಕೆಲಸಕ್ಕೆ ಕಾಲಿಟ್ಟು ರೇಪ್ ಮಾಡಿ ಒಂದು ಹೆಣ್ಣಿನ ಬಾಳಿನ ಪುಟ ಮೇಲೆ ಬರ್ತೀರ ನೋ ರಾಸ್ಕಲ್.
ಲೇ ಅಜಯ್, ಓ ಅಜಯ್, ನನ್ನ ಕಾರ್ಯಕ್ಕೇನಾದರೂ ಅಡ್ಡ ಬಂದರೆ ನಿನ್ನ ಕಣ್ಣುಗಳ ಕಿತ್ತುಕೊಟ್ಟು ಎಚ್ಚರ.
ನನಗೆ ಎಚ್ಚರ ಹೇಳುವ ಹುಚ್ಚು ನಾಯಿ, ಮೊದಲು ನೀನು ಎಚ್ಚರವಾಗಿರು. ಪರಸ್ತ್ರೀ ಹೆಣ್ಣನ್ನು ಕಂಡು ಗೌರವಿಸುವುದನ್ನು ಬಿಟ್ಟು ಕೆಟ್ಟ ಕೆಲಸಕ್ಕೆ ಕೈ ಹಾಕಿರುವ ನಿನ್ನಂತ ದುಶ್ಯಾಸನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದಾಗ ನಿಮ್ಮಂತವರಿಗೆ ಬುದ್ಧಿ ಬರುತ್ತದೆ.
ನನ್ನನ್ನು ಕತ್ತರಿಸಿಕ್ಕಿಂತ ಮೊದಲು ನಿನ್ನ ಪರಿಸ್ಥಿತಿಯನ್ನು ಅರಿತುಕೋ. ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದ ನೀನು ಮತ್ತೊಬ್ಬರ ರಕ್ಷಣೆ ಮಾಡಲು ಬಂದಿರುವೆಯಾ? ಈ ಹಾಸಿನ ಹೆಬ್ಬುಲಿಯನ್ನು ಎದುರಿಸುವಷ್ಟು ಧೈರ್ಯವಂತ ನಿನಗೆ?
ನೀನು ಹುಲಿಯಾದರೆ ಅದನ್ನು ಬೇಟೆಯಾಡುವ ಬೇಟೆಗಾರ ನಾನು. ನೀನೀಗ ನನ್ನ ಬಲೆಗೆ ಬಿದ್ದ ಬೇಟೆ. ನಿನ್ನೆದೆ ಗರ್ಭವನ್ನು ಸೀಳಿ ಚಿಲುಮೆಯ ಬಿಸಿ ರಕ್ತವನ್ನು ಹರಿಸಿ ಅವರಿಗೆ ಚೈತನ್ಯ ನೀಡುವೆ. Careful.
ಲೇ ಜಯ, ಪುಂಡ ಕೊಡಲಿ ಹಿಡಿದು ಮಿಂಡನಂತೆ ಹಾರಾಡುವೆ. ಹಾರಾಡು ಮಗನೇ, ಹಾರಾಡು. ಇದರ ಪ್ರತೀಕಾರದ ನಾನು ಸೇಡು ತೀರಿಸಿಕೊಳ್ಳದಿದ್ದರೆ ನಾನು ನಮ್ಮಪ್ಪನೇ ಮಗನಲ್ಲ ಮಗನೇ ಎಂದು. ಸೌಂದರ್ಯ, ಈಗ ಉಳ್ಕೊಂಡು ಬಿಟ್ಟೆ ಅಲ್ಲ. ಇನ್ನು ಮುಂದೆ ಪ್ರಾರಂಭವಾಗುವುದು ಮಹಾಭಾರತದಲ್ಲಿ.
ನಿಮ್ಮಿಬ್ಬರ ಪಾಲಿಗೆ ನಾನೊಬ್ಬ ಶಕುನಿ, ನೆನಪಿಟ್ಟುಕೋ. ಬರ್ತೀನಿ.
ಹೋಗಲೇ ಮಗಳೇ ಹೋಗು, ನಿನ್ನ ಈ ಶಕುನಿ ಪಾತ್ರಕ್ಕೆ ಸೂತ್ರ ನಾನಾಗಿ ನಿನ್ನ ಅಂತ್ಯಕ್ರಿಯೆ ಮಾಡುತ್ತೇನೆ. ತಾವ್ಯಾರೆಂದು ನನಗೆ ತಿಳಿಯಲಿಲ್ಲ. ನೀವು ಈ ಸ್ಥಳದಲ್ಲಿ?
ನೋಡಿ, ನನ್ನ ಹೆಸರು ಸೌಂದರ್ಯ ಅಂತೇಳಿ. ನಾನು ಬೆಂಗಳೂರಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತಿರೋಳು. ಬಸ್ ಹಿಡಿದು ಇಲ್ಲಿ ಬಂದ ತಕ್ಷಣ ಆ ಕಾಡು ಮೃಗ ನನ್ನನ್ನು ಅಂಟಿಕೊಂಡಿತ್ತು. ಸಮಯಕ್ಕೆ ಸರಿಯಾಗಿ ಬಂದು ನೀವು ನನ್ನ ಮನಸ್ಸನ್ನು ಬಂದು ಗಾಯಪಡಿ.
ಮೊದಲು ನೀವು ಅಳುವುದನ್ನು ನಿಲ್ಲಿಸಿ. ಅಂದಾಗೆ ನೀವು ಈ ಊರಿನ ಆಗರ್ಭ ಶ್ರೀಮಂತನಾದ ಆ ಧನರಾಜನ ಮಗಳು. ನಿಮ್ಮ ಮೇಲೆ ಅವನ ದರ್ಪವೇ? ಇರಲಿ ಇರಲಿ, ನಾನಿನ್ನು ಬರುತ್ತೇನೆ.
ಆ ಒಂದು ನಿಮಿಷ ನಿಂತ್ಕೊಳ್ಳಿ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಿದ್ದೀರಿ.
ಈ ಬಡಪಾಯಿ ಹತ್ತಿರ ಅಂತಹ ಮುಖ್ಯವಾದ ಕೆಲಸವೇನಿದೆ?
ಅಂತ ವಿಶೇಷವಾದ ಕೆಲಸ ಇರೋದ್ರಿಂದಲೇ ನಾನು ನಿಮ್ಮನ್ನು ತಡೆಯುವುದು. ಅಂತ ಹಾಗೆ ನಾನು ನಿಮ್ಗೊಂದು ಮಾತು ಹೇಳಬೇಕು. ಅದು ಯಾವ ರೀತಿ ಹೇಳಬೇಕೆಂಬುದೇ ಒಂದು ತಿಳಿಯಲಾಗುತ್ತಿಲ್ಲ.
ನಾಚಿಕೆ ಪಡುವಂತದ್ದೇನಿದೆ? ಅದೇನಂತ ಹೇಳಿ ಸೌಂದರ್ಯ, ಬೇಗ ನಾನು ಹೋಗಬೇಕು.
ನಿಮಗೆ ಯಾವುದು ಕೂಡ ಅಬ್ಜೆಕ್ಷನ್ ಇಲ್ಲ ತಾನೇ?
ನೋ, ಅದೇನಂತ ಹೇಳಿ.
ನೋಡಿ ಅಜಯ್, ನೀವು ಯಾವಾಗ ಬಂದು ನನ್ನನ್ನು ಅಪ್ಪಿಕೊಂಡ್ರು ಆದ್ದರಿಂದ ನನ್ನ ಮನಸ್ಸೇ ಸರಿ ಇಲ್ಲ. ಕಣ್ಣು ಮುಚ್ಚಿ ಕಣ್ಣು ಬಿಟ್ಟರು ಯಾವಾಗಲೂ ನನ್ನ ಕಣ್ಣು ಮುಂದೆ ನಿಮ್ಮ ಭಾವಚಿತ್ರವೇ ಕಾಣುತ್ತದೆ. ನಾನು ಎಲ್ಲಿಗೋದ್ರು ಈ ನನ್ನ ಮನಸ್ಸು ನಿಮ್ಮನ್ನು ಕೂಗಿ ಕೂಗಿ ಕರೆಯುತ್ತದೆ ಅಜಯ್.
ಸಾಕು ಸೌಂದರ್ಯ, ಸಾಕು. ಈ ನಿನ್ನ ಮಾತಿಗೆ ಮರುಳಾಗಿ ಮನಸ್ಸೋತು ಹೋಗುವ ಮನುಷ್ಯ ನಾನಲ್ಲ. ಸುಮ್ಮನೆ ಇಲ್ಲದ ಹುಚ್ಚು ಕಲ್ಪನೆ ಕಟ್ಟಿಕೊಂಡು ನಿಮ್ಮ ಮುಖಕ್ಕೆ ನೀವೇ ಕಪ್ಪು ಮಸಿ ಬಡಿದುಕೊಳ್ಳಬೇಡಿ.
ಅಜಯ್, ನಾನು ಹುಚ್ಚು ಕಲ್ಪನೆಯಿಂದ ಮಾತನಾಡ್ತಿರ್ಲಿಲ್ಲ. ನಿಜವಾಗಿಯೂ ನಾನು ನಿಮ್ಮನ್ನು ಮನಸ್ಸಾರ ಪ್ರೀತಿ ಮಾಡ್ತಿದ್ದೇನೆ. I love you Ajay, I love you.
ಸೌಂದರ್ಯ, ಏನು ಹೇಳ್ತೀರ ನೀನು? ನೀವು ಆ ಗರ್ಭ ಶ್ರೀಮಂತರು, ನಾವು ಬಡವರು ಎಂದ ಮೇಲೆ ಈ ನಿಮ್ಮ ಸಂಪತ್ತಿನ ಮುಂದೆ ನಾವು ಕೇವಲ ತೃಣ ಸಮಾನ. ನೀವು ಆಕಾಶ, ನಾವು ಭೂಮಿ. ಆಕಾಶ ಭೂಮಿ ಎಂದಾದರೂ ಮಿಲನವಾಗುವುದೇ? ನಿಮ್ಮ ನಮ್ಮ ಅಂತರ ಅಜಗಜಾಂತರ. ಬೇಡ ಸೌಂದರ್ಯ, ನೀವು ಈ ರೀತಿ ಯೋಚನೆ ಮಾಡುತ್ತಿರುವುದೇ ತಪ್ಪು.
ಅಜಯ್ ನೋಡಿ, ಶ್ರೀಮಂತನಾಗಲಿ ಬಡವನಾಗಲಿ ಪ್ರೀತಿಗೆ ಯಾವ ಶ್ರೀಮಂತಿಕೆಯೂ ಬೇಕಾಗಿಲ್ಲ ಅಜಯ್. ಅದು ನಿರ್ಮಲವಾದ ಮನಸ್ಸಿದ್ದರೆ ಅಷ್ಟೇ ಸಾಕು. ಈ ನನ್ನ ಶ್ರೀಮಂತಿಕೆ ಬೇಡ. ಈ ನಿಮ್ಮ ಪ್ರೀತಿ ನನ್ನ ಬಳಿ ಇದ್ದರೆ ನನಗಿನ್ನೇನು ಬೇಡ. ದಯವಿಟ್ಟು ನನ್ನ ಪ್ರೀತಿಯನ್ನು ತಿರಸ್ಕರಿಸಬೇಡಿ ಪ್ಲೀಸ್. ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ ಅಜಯ್.
ಸೌಂದರ್ಯ, ತಂದೆಯಂತಿರುವ ನನ್ನ ಅಣ್ಣ, ತಾಯಿಯಂತಿರುವ ನನ್ನ ಅತ್ತಿಗೆ ಹಗಲು ರಾತ್ರಿಯನ್ನು ಒಂದು ಮಾಡಿ ಹಸಿವಿನ ಪರಿವೆ ಇಲ್ಲದೆ ಕಷ್ಟಪಟ್ಟು ದುಡಿದು ನನಗೆ ಶಿಕ್ಷಣ ಕಲಿಸಿದ್ದಾರೆ. ಅವರು ಕಟ್ಟಿರುವ ಕನಸಿನ ಆಶೆ ಗೋಪುರಕ್ಕೆ ನಾನು ಕಪ್ಪು ಮಸಿ ಬಡಿಯಲಾರೆ ಸೌಂದರ್ಯ. ಬೇಡ ಸೌಂದರ್ಯ, ಪ್ರೇಮವೆಂಬ ಪಂಜರದೊಳಗೆ ನನ್ನನ್ನು ನೂಕಬೇಡ ಪ್ಲೀಸ್.
ನೋಡು ಅಜಯ್, ನೀವೆಂತ ನಿರ್ಮಲವಾದ ಮನುಷ್ಯರೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ನನಗೆ ಪ್ರೀತಿ ಬೇಕಾಗಿರೋದು ಈ ನಿಮ್ಮ ಮನಸ್ಸಿನಿಂದ.
ದಯವಿಟ್ಟು ಈ ನನ್ನ ಪ್ರೀತಿಯನ್ನು ತಿರಸ್ಕರಿಸಬೇಡಿ. ಈ ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ ಅಜಯ್. ನಿಮ್ಮ ಮೇಲೆ ನಾನು ತುಂಬಾ ಆಸೆಯನ್ನು ಇಟ್ಕೊಂಡಿದ್ದೇನೆ.
ಸೌಂದರ್ಯ, ನಿನ್ನ ಮಾತಿಗೆ ನಾನು ಒಪ್ಪಬಹುದು, ಆದರೆ ಈ ಸಮಾಜ ಒಪ್ಪುವುದೇ? ಬಡತನದಲ್ಲಿ ಬದುಕಿ ಬಾಳುವ ಈ ಕಡು ಬಡವನಿಗೆ ಬಂಗಾರದ ಅರಗಿಣೆಯಂತಿರುವ ನಿನ್ನನ್ನು ಕೊಡಲು ಒಪ್ಪುವನೇ ಆ ನಿನ್ನ ತಂದೆ? ಅದು ಅಲ್ಲದೆ ಆ ನನ್ನ ತಂದೆ ನನ್ನ ಅಜನ್ಮ ವೈರಿ. ಬೇಡ ಸೌಂದರ್ಯ, ನನ್ನನ್ನು ಮರೆತು ಬಿಡು.
ಅಜಯ್, ಒಂದು ವೇಳೆ ಈ ನಮ್ಮ ಪ್ರೀತಿಗೆ ಏನಾದ್ರೂ ನನ್ನ ತಂದೆ ಅಡ್ಡಿ ಬರ್ತಾನಂತ ಹೇಳ್ತಿದ್ರೆ, ಇಲ್ಲ, ನನ್ನ ತಂದೆ ಯಾವತ್ತೂ ನನ್ನ ಆಸೆಗೆ ಅಡ್ಡಿ ಬರಲಾರ್ದು. ಅವನ ನಮ್ಮ ಪ್ರೀತಿಯನ್ನು ಒಪ್ಪಿ ಒಪ್ಕೊಳ್ಳುತ್ತ ನಂಬಿಕೆ ನನಗಿದೆ.
ಆಯ್ತು, ಒಂದು ವೇಳೆ ಅವರೇನಾದರೂ ಬಂದರೆ?
ಒಂದು ವೇಳೆ ಅವರೇನಾದ್ರೂ ನಮ್ಮ ಪ್ರೀತಿಗೆ ಅಡ್ಡಿ ಬಂದಿದ್ದೆ ಆದ್ರೆ ಅವರ ಸಿರಿ ಸಂಪತ್ತು ಯಾವುದು ನನಗೆ ಬೇಡ. ಈ ನಮ್ಮ ಪ್ರೀತಿ ಎಂಬ ಸಾಗರದಲ್ಲಿ ಅದೆಷ್ಟೇ ಅಲೆಗಳು ಬಂದರೂ ಕೊಚ್ಚಿ ಹೋದರಂತೆ ಈ ನಮ್ಮ ಪ್ರೀತಿ ಅದೆಂದಿಗೂ ಶಾಶ್ವತವಾಗುತ್ತದೆ. ಆ ನಮ್ಮ ತಂದೆ ಪ್ರೀತಿ, ಆ ನನ್ನ ಆಸ್ತಿನೆಲ್ಲ ಬಿಟ್ಟು ನಿಮ್ಮ ಹಿಂದೆ ನಾನು ಬಂದ್ಬಿಡ್ತೀನಿ ಅಜಯ್. ಅದೇನ್ ಯಾವ ಲೆಕ್ಕ ಇಲ್ಲ ನನಗೆ.
ದುಡುಕಬೇಡ ಸೌಂದರ್ಯ, ಯಾವುದಕ್ಕೂ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಾ. ಹುಚ್ಚೆಂಬ ಈ ಪ್ರೀತಿ ಬಲೆಯೊಳಗೆ ಬಿದ್ದು ನಿನ್ನ ಜೀವನವನ್ನು ನೀನೇ ಅನರ್ಥ ಮಾಡಿಕೊಳ್ಳಬೇಡ. ಬದುಕೆಂಬ ಈ ಬಂಡಿಯ ಮೇಲೆ ಕೇವಲ 2 ದಿನ ಪ್ರಯಾಣಿಸುವಂತಿಲ್ಲ. ಜೀವನದ ಕೊನೆಯ ಗಳಿಗೆವರೆಗೂ ಬದುಕಿ ಸಾಗಬೇಕು. ಸಂಸಾರವೆಂಬುದು ಕೇವಲ 2 ದಿನದ ಸಂತೆಯಲ್ಲ, ಜನ್ಮ ಜನ್ಮಾಂತರದವರೆಗೆ ಬದುಕಿ ಬಾಳುವ ಸಂತೆ.
ನೋಡಿ ಅಜಯ್, ಒಂದು ಸರಿ ಹೆಜ್ಜೆ ಮುಂದಿಡುತ್ತೆ ಆದ್ರೆ ಅದನ್ನು ಹಿಂದಿಡುವ ಸಂಶಯವಿಲ್ಲ. ನಾನು ಒಂದ್ಸತಿ ನೋಡಿದರೆ ಅದು ಮುಗಿತು ಅಜಯ್.
ಆಯ್ತು ಸೌಂದರ್ಯ, ಈ ನಿನ್ನ ಪ್ರೇಮದ ಮುಂದೆ ನಾನು ಸೋತು ಹೋದೆ. ಬಾ ಪ್ರೇಯಸಿಯೇ, ಈ ಸಂತೋಷದ ಸಮಯದಲ್ಲಿ ಒಂದು ಗೀತೆ ನಾಡಿ ಮನ ತಣಿಸುವ.
ಆಯ್ತು ಅಜಯ್, ನೀವ್ ಹೇಳಿದಂತೆ ಆಗ್ಲಿ.
ನನ್ನೊಲವೇ ಬಾರೆ, ನನ್ನ ಚೆಲುವೇ ಬಳಿ ಬಾರೆ, ಮುತ್ತು ಏನ
ಛೀ ಕಳ್ಳ.
ಈ ಮುತ್ತಿನ ಕಾಣಿಕೆ ನನ್ನ ಸನಿಹಕ್ಕೆ.
ಒಡತಿ ಓ ಗೆಳತಿ, ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ ನೀನು, ನೀನು. ಸಿಹಿ ಮುತ್ತಿನ ಕಾಣಿಕೆ ಈ ಮಾನವನ ಸಲಹೆ. ಸಿಹಿ ಮುತ್ತಿನ ಕಾಣಿಕೆ ಈ ಮಾನವನ ಸಲಹೆ.